ಡಾಕ್ಟರ್ ಶ್ವೇತಾ ಅವರೇ, ನನ್ನ ಲೈಫ್ಗೆ ಹೀರೋಯಿನ್ ಆಗ್ತೀರೇನ್ರಿ?
ಏನು?
I mean cinema is my life. ನನ್ನ ಸಿನಿಮಾಗೆ ಹೀರೋಯಿನ್ ಆಗ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಹ್ಮ್ ನನ್ನ ಅಪ್ಪ ಅಮ್ಮ ಒಪ್ಪಲ್ಲ.
ಒಪ್ಪಿದ್ರೆ ಆಗ್ತೀರಾ?
ಇಲ್ಲ ಅಂದ್ರೆ ಬಿಡ್ತೀರಾ?
ನಮ್ಮ ಅಪ್ಪನಾಣೆಗೂ ಇಲ್ಲ.
ಹ್ಮ್ ಹೀರೋ ಯಾರು?
ಹಾ, ಏನ್ರಿ ಹೀಗೆ ಕೇಳ್ತಾ ಇದ್ದೀರಾ? ಯಾಕೆ ನಾವು ಹೀರೋ ಥರ ಕಾಣಿಸ್ತಾ ಇಲ್ವಾ?
ನೀವ್ ಸ್ವಲ್ಪ ಜಾಸ್ತಿ ಮಾತಾಡ್ತೀರಾ ಅಂತ ನಿಮ್ಗನ್ಸಲ್ವಾ?
ಹೀರೋ ಅಲ್ವಾ, ಬಿಲ್ಡಪ್ ಜಾಸ್ತಿ.
ಹಾ ಹ್ಮ್
ನೀವು ಸ್ಮೈಲ್ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಮ ಸಿನಿಮಾ ಹೀರೋಯಿನ್ ಆಗೋದಕ್ಕೆ ರೆಡಿನಾ?
ಹೌದು. ಏನ್ ನಿಮ್ ಸಿನಿಮಾ ಕತೆ?
Crime story
ಹಾ.
ರೀ. ನಾನು ನೀವು ಇಬ್ರು ಇದೀವಿ ಅಂದ್ಮೇಲೆ ಕ್ರೈಮ್ ಸ್ಟೋರಿ ಮಾಡೋಕ್ಕಾಗತ್ತೇನ್ರಿ? ಲವ್ ಸ್ಟೋರಿನೇ.
ಹ್ಮ್ heroine character
Bold and ಬಿಂದಾಸ್, ಖುಷಿಯಾದಾಗ ಒಂದ್ಸಲ ಡಬಲ್ ಮೀನಿಂಗ್ ಡೈಲಾಗ್ ಹೊಡಿತಾಳೆ.
ಅವಳು ಯಾಕ್ರಿ ಸುಮ್ ಸುಮ್ನೆ ಡಬಲ್ ಮೀನಿಂಗ್ ಡೈಲಾಗ್ ಹೊಡಿತಾಳೆ?
ಡಬಲ್ ಮೀನಿಂಗ್ ಡೈಲಾಗ್ ಹೊಡೆದ್ರೆ ಸಿನಿಮಾ ಓಡುತ್ತಂತೆ.
ಹಾಗೆಲ್ಲ ಸುಮ್ನೆ ಡೈಲಾಗ್ ಹೊಡೆದ್ರೆ ಸಿನಿಮಾ ಓಡಲ್ಲ, ಮಲಗ್ಬಿಡುತ್ತೆ.
ಆ ಮಲಗ್ಲಿ ಮಲಗ್ಲಿ ಮಲಗ್ಲಾರ್ದಂತ ಒಂದು ಡಬಲ್ ಮೀನಿಂಗ್ ಡೈಲಾಗ್ ಹೊಡೀರಿ, ಅಭಿಮಾನಿ ದೇವರುಗಳೆಲ್ಲ ಕೇಳ್ಬಿಟ್ಟು ಖುಷಿ ಆಗ್ಬಿಡ್ಲಿ.
ಕೂಸೊಟ್ಟಕ್ ಮುಂಚೆನೆ ಕಂಬ್ಳಿ ಹೊಲಿತಾ ಇದ್ದೀರಲ್ಲ, ಮೊದ್ಲು ನೆಟ್ಟಿಗ್ ಸಿನಿಮಾ ಕತೆ ಮಾಡೋದ್ ಕಲೀರಿ.
ಆಫ್ಟರ್ ಆಲ್ ಒಂದು ಡಬಲ್ ಮೀನಿಂಗ್ ಡೈಲಾಗ್ ಕೇಳಿದ್ರೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ ರೀ?
ಹ್ಮ್
ನಮ್ಮ ಸಿನಿಮಾಗೆ ಒಂದು ಒಳ್ಳೆ ಟೈಟ್ಲ್ ಕೊಡ್ರಿ.
ನೀವ್ ಬರ್ತಾ ಇರೋ ಸ್ಪೀಡ್ ನೋಡಿದ್ರೆ ರೈಟರ್, ಆಕ್ಟರ್, ಡೈರೆಕ್ಟರ್, ಆಡಿಯನ್ಸ್ ಕೂಡ ನೀವೇ ಆಗ್ತೀರಾ ಅಂತ ಕಾಣಿಸುತ್ತೆ. ನೀವೇ ಟೈಟಲ್ ಇಟ್ಬಿಡಿ. ಹ್ಮ್
ಹಾ ರೀ ಶ್ವೇತಾ ಡಾಕ್ಟ್ರೇ, ಏ ಟೈಟ್ಲ್ ಹೇಳಿದೆ ಹಂಗೆ ಹೋಗ್ಬಿಟ್ರಲ್ರಿ. ಅಯ್ಯೋ, ಏನಪ್ಪ ಟೈಟ್ಲ್ ಹಿಡಿದೀಗ? ಹಾಂ ಹ್ಮ್ ಹಾಂ ಏನ್ರಿ ಟೈಟ್ಲ್ ಇಡೋದು ನಮ್ಮ ಸಿನಿಮಾಗೆ?
ಏನಪ್ಪಾ ಚೆಂಡು ಸುಟ್ಟು ಬೆಕ್ಕಿನಂಗೆ ಅಡ್ಡಾಡಕತ್ತಿದ್ದಿ?
ಬಾರೋ ಮಿತ್ರದ್ರೋಹಿ ಬಾ. ಒಂದು ವಾರ ಆಗಿದೆ ಕೋಮದಿಂದ ಎದ್ದು ನಾನು ನಿನಗೆ ಫೋನ್ ಮಾಡಿ ಕರಿಬೇಕು, ನೀನು ನಿನ್ನ ತೊಪ್ಪೆ ಥರ ಇರೋ ಚೆನ್ನ ಅಲ್ಲಾಡ್ಸ್ಕೊಂಬಂದು ನನ್ನ ಚೆಂಡ್ ಮೇಲೆ ಕಮೆಂಟ್ ಮಾಡಬೇಕು. ಅದಕ್ಕೆ ನನಗೆ ನಿನ್ನಂಥ ಫ್ರೆಂಡ್ಸ್ ಬೇಕು.
ಹೌದಪ್ಪ, ನೀ ಹುಡುಗಿ ಲವ್ ಮಾಡಬೇಕು, ನಾ ಆಕಿ ಬೆನ್ನ ಹತ್ತಿ ಅಡ್ರೆಸ್ ಕಲೆಕ್ಟ್ ಮಾಡ್ಬೇಕಾ?
ಅದನ್ನಾದ್ರೂ ಮಾಡ್ದ?
ಏ ಆ ಶ್ವೇತಾ ಯಾರು? ಫೇಸ್ಬುಕ್ನಾಗಿಲ್ಲ, ಟ್ವಿಟರ್ನಾಗಿಲ್ಲ, ಆಸ್ಪತ್ರೆ ಬಿಟ್ಟು ಹೊರಗೆ ಬರೋದಿಲ್ಲ. ಇಲ್ಲೇ ಉಂತಾಳ, ಇಲ್ಲೇ ಮಲಗ್ತಾಳ, ಇಲ್ಲೇ ಇದನ್ನೂ ಮಾಡ್ತಾಳ.
ಹ್ಮ್
ಅಲ್ಲ, ಹಿಂಗಿದ್ರೆ ನಾ ಹೆಂಗ್ ಡೀಟೇಲ್ ಕಲೆಕ್ಟ್ ಮಾಡ್ಲಿ?
ನನ್ನ ಜೀವನದಲ್ಲಿ ಇದುವರೆಗೂ ಒಂದು ಹುಡುಗಿನ ಲವ್ ಮಾಡಿಲ್ಲ, ಪ್ರಪೋಸು ಮಾಡಿಲ್ಲ. ಫಾರ್ the first time ಒಂದು ಹುಡುಗಿಗೆ ಪ್ರಪೋಸ್ ಮಾಡಿ ಲವ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಸ್ಟ್ರಾಂಗ್ ಆಗಿ. ಶ್ವೇತಾ, ಡಾಕ್ಟರ್ ಶ್ವೇತಾ. ಅವಳಿಗೆ ಅಡ್ರೆಸ್ ಇರಲಿ ಇಲ್ಲದೆ ಇರಲಿ, ಇನ್ ಮುಂದೆ ಅವಳ ಅಡ್ರೆಸ್ಸು ನಮ್ಮನೆದು. ಹ್ಮ್
ಹ್ಮ್.
ಡಾಕ್ಟರ್ ರೀ, ಡಾಕ್ಟ್ರೇ, ಶ್ವೇತಾ, ಒಂದು ನಿಮಿಷ.
ಹ್ಮ್ ಹಾ, ಇದೇನಕ್ಕೆ?
ಇದು ಹುಡುಗಿರು ಬೆಂಕಿ ಇದ್ದಂಗೆ ಅಂತ ನಮ್ಮಮ್ಮ ಹೇಳಿದರೆ, ಬೆಂಕಿ ಜಾಸ್ತಿ ಆದ್ರೆ ಆರಿಸೋದಕ್ಕೆ.
ಹ್ಮ್ ಏನ್ ವಿಷಯ?
ಒಂದು ಸಣ್ಣ ಪ್ರಾಬ್ಲಮ್ಮು, Heart problem.
ಏನ್ ಪ್ರಾಬ್ಲಮ್?
ಏನಾಗಿದೆ ಹಾರ್ಟ್ಗೆ?
ಸುಮ್ಮನೆ ಡವಡವ ಅಂತ ಹೊಡ್ಕೊಳ್ಳುತ್ತೀರಿ.
ಯಾವತ್ತಿಂದ?
ಲವ್ ಆದಾಗಿಂದ.
ಯಾರ ಜೊತೆ?
ನಿಮ್ಮ ಜೊತೆ.
ಹಾ, ನೀವು ಬಿಡೋ ರೈಲ್ ಹತ್ತವಳ ಥರ ಕಾಣಿಸ್ತೀನ ನಾನು?
ಹಾ, ರೈಲಲ್ಲ ರೀ, ರೀಲು. ನೀವು ನಮ್ಮ ಸಿನಿಮಾ ಹೀರೋಯಿನ್ ಅಲ್ವಾ?
ಹಾ,
ಸಿನಿಮಾದಲ್ಲಿ ನನಗೆ ಅಂದ್ರೆ ಹೀರೋಗೆ, ನೀವು ಅಂದ್ರೆ ಹೀರೋಯಿನ್ನು. ನನ್ನ ಲವ್ ಮಾಡ್ತಾ ಇದೀರಾ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನನ್ನ ಹಾರ್ಟು ಡವಡವ ಡವಡವ ಅಂತ ಹೊಡ್ಕೋತಾ ಇದೆ, ಅಂದ್ರೆ ನಮ್ಮ ಸಿನಿಮಾ ಹೀರೋಗೆ.
ಆದ್ರೆ ನನ್ಗೆ ಅಂದ್ರೆ ಡಾಕ್ಟರ್ ಶ್ವೇತಾಗೆ, ನಿಮ್ಮ ಸಿನಿಮಾ ಹೀರೋಗೆ ಅಂದ್ರೆ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಅಲ್ಲ, ತಲೆಯಲ್ಲಿ ಎರಡು ಸ್ಕ್ರೂ ಲೂಸ್ ಆಗಿದೆ ಅನ್ಸುತ್ತೆ.
ಏನ್ರಿ ನೀವು ಕಷ್ಟಪಟ್ಟು ತಲೆ ಓಡಿಸಿ ಕತೆ ಮಾಡಿದ್ರೆ ತಲೆನೇ ಸರಿಲ್ಲ ಅಂತ ಇದಿರಲ್ಲ. ನಾವು ಹೆಣ್ಮಕ್ಳ ವಿಚಾರದಾಗ ಸ್ವಲ್ಪ ಬ್ಯಾಕ್ವರ್ಡು. ನಮ್ಮ ಹೀರೋಗೆ ಹೀರೋಯಿನ್ ಲವ್ ಮಾಡ್ತಾ ಹೇಳೋ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಕತೆನೇ ಮುಂದಕ್ಕೆ ಹೋಗಲ್ಲ ರೀ. ಸ್ವಲ್ಪ ಹೆಲ್ಪ್ ಮಾಡ್ರಿ ಪ್ಲೀಸ್.
ಹೆಲ್ಪ್ ಮಾಡ್ದಿದ್ರೆ ನೀವು ನನ್ನ ಬಿಡ್ತೀರಾ?
ನಮ್ಮ ಅಪ್ರಾಣೆಗೂ ಇಲ್ಲ.
ಪ್ರೀತಿಲಿ ಹುಡ್ಗ ಹುಡ್ಗಿರೆಲ್ಲ ಒಂದೇ. ಹುಡ್ಗ ಪ್ರೀತಿನ ಓಪನ್ ಆಗೇ ಮಾಡ್ತಾನೆ, ಆದ್ರೆ ಅದೇ ಹುಡ್ಗಿ ಅದನ್ನ ಮನ್ಸಲ್ಲಿ ಮುಚ್ಚಿಟ್ಕೊಂಡು ಮಾಡ್ತಾಳೆ. ಒಂದ್ ವೇಳೆ ಹುಡ್ಗ ಅವಳ ಪ್ರೀತಿಗೆ ರೆಸ್ಪಾಂಡ್ ಮಾಡ್ಲಿಲ್ಲ ಅಂದ್ರೆ ಅವನ್ ಮೇಲ್ ಬಿದ್ದು ಮಾತಾಡ್ಸ್ತಾಳೆ, ಸುಮ್ಮನೆ ತನ್ನ ಫೋನ್ ನಂಬರ್ ಕೊಡ್ತಾಳೆ, ಕಾರ್ನ ಇಲ್ದೆ ಕಾಫಿ ಕರೀತಾಳೆ.
ಮತ್ತೆ ನೀವು ಕರೀಲೇ ಇಲ್ಲ ಕಾಫಿಗೆ ರೀ.
ಎಲ್ಲಿಗೆ?
ಕೋಪ ಮಾಡ್ಕೊಂಬಿಡ್ರಿ, ನೀವು ಚೆನ್ನಾಗಿ ಪಾಯಿಂಟ್ಸ್ಗಳು ಕೊಡ್ತೀರಾ. ಕಾಫಿಗೆ ಕರೆದ್ರೆ ಕತೆನ ಡಿಸ್ಕಸ್ ಮಾಡೋಣ ಅಂತ.
ಅದು ಇನ್ಮೇಲಿಂದ ಸಾಧ್ಯ ಆಗಲ್ಲ ಬಿಡಿ.
ಯಾಕ್ರಿ ಸಾಧ್ಯ ಆಗಲ್ಲ?
ನಾಳೆ ನೀವು ಡಿಸ್ಚಾರ್ಜ್ ಆಗ್ತಾ ಇದ್ದೀರಾ.
ಏನೋ ನಾಳೆ ನನ್ನ ಡಿಸ್ಚಾರ್ಜಾ? ಸಾಧ್ಯನೇ ಇಲ್ಲ ರೀ. ನಿಮ್ಗೆ I love you ಅಂತ ಹೇಳೋವರೆಗೂ ಈ ಜಾಗ ಬಿಟ್ಟು ನಾನು ಅಳ್ಳಾಡಲ್ಲ.
ವಾಟ್?
<laughs> ನಾನು ಅಂದ್ರೆ ನಾನಲ್ಲ ರೀ, ನಮ್ಮ cinema hero I love you ಅಂತ ಹೇಳೋವರೆಗೂ ಡಿಸ್ಚಾರ್ಜ್ ಆಗಲ್ಲ ಅಂದೆ.
ಹೌದಾ? ನೀವು ಹೋಗ್ಲಿಲ್ಲ ಅಂದ್ರೆ ನಾನು ನಿಮಗೆ ಕಾಫಿ ಕೊಡಿಸ್ತೀನಿ.
ಗ್ಯಾರಂಟಿನಾ? ಪಕ್ಕಾನಾ? ಇದೇ ಮಾತಾ ನೆನ್ಪಿಟ್ಕೊಳ್ಳಿ. ಡಾಕ್ಟ್ರೇ, ಇವತ್ತು ನೈಟ್ ಡ್ಯೂಟಿನಾ?
ಹೌದು.
ರಾತ್ರಿ ರೂಮ್ ಬರ್ತೀರಾ?
ಏನೋ
ಹಾ, ಅದಕ್ಕೆ ಯಾಕ್ರಿ ಎಲ್ಲದಕ್ಕೂ ಒಂದೇ ರಿಯಾಕ್ಷನ್ ಕೊಡ್ತೀರಾ? ನಮ್ಮ ಅಮ್ಮ ಒಳ್ಳೆ ಅಡುಗೆ ಮಾಡಿ ಕಳ್ಸಿರ್ತಾರೆ, ಒಟ್ಟಿಗೆ ಊಟ ಮಾಡೋಣ ಬನ್ನಿ ಅಂದು.
ಬೇಡ, ನೀವೇ ತಿನ್ಕೊಳ್ಳಿ.
ಆಯ್ತು ಬಿಡಿ, ಸಿಗ್ತೀರಲ್ಲ ಕಾಫಿಗೆ, ಎಲ್ಲೋಗ್ತೀರಾ? ಹಾ,
ಎಲ್ಲೋದ ಅವನು? ಏಯ್, ಏನೋ ಇನ್ನು ಮಲಗಿದೀಯಾ? ಎದ್ದು ರೆಡಿ ಆಗೋ, ಮನೆಗೆ ಬರೋಲ್ವೇನಾ?
ನಾ ಬರಲ್ಲ.
ಏನೋ ಇಲ್ಲೇ ಆಸ್ಪತ್ರೆಯಲ್ಲಿ ಇರ್ತೀಯ ಕೆಲಸಕ್ಕೆ? ನಿನಗಿಲ್ಲಿ ಕಾಂಪೌಂಡ್ರ್ ಕೆಲಸನೂ ಕೊಡಲ್ಲ ಯಾವನು.
ನಿನಗೆ ಸೊಸೆ ಬೇಕೋ ಬೇಡವೋ?
ಯಾಕೋ ಏನಾಯ್ತು?
ನಾನು ಇನ್ನೂ ನಿನ್ನ ಸೊಸೆಗೆ I love you ಅಂತ ಹೇಳೇ ಇಲ್ಲ.
ಎರಡು ವಾರದಿಂದ ಇಲ್ಲೇ ಬಿದ್ದು ಸಾಯ್ತಾ ಇದೆಯಲ್ಲ ಆಸ್ಪತ್ರೆಯಲ್ಲಿ, ಹೇಳೋಕೇನೋ ದಾಡಿ ನಿಂಗೆ?
ವೆಂಕಿ, ಯಾಕೋ ಮೀಟ್ರ್ ಸಾಲ್ತಾ ಇಲ್ಲ.
ಏನ ನಾನು ಮಗ ಆಗಿ ಮೀಟ್ರಿಲ್ಲ ಅಂತೀಯ? ನಾನು ನಿಮ್ಮ ಅಮ್ಮಂಗೆ ಮಧ್ಯರಾತ್ರಿಲಿ ಅವ್ರ ಕಾಲೇಜ್ ಹಾಸ್ಟ್ಲ್ ಕಾಂಪೌಂಡ್ ಹಾರಿ ಗೋಡೆ ಹತ್ತಿ ಕಿಟಿಗೆ ಒಡೆದು ಒಳಗಡೆ ಹೋಗಿ ಮಲಗಿದ್ದವಳು ನೆಪ್ಸಿ I love you ಅಂತ ಹೇಳಿದ್ದೆ.
ಅದಕ್ಕೆ ನಮ್ಮ ಅಮ್ಮ ಇದುವರೆಗೂ ನಿದ್ದೆ ಕೊಡ್ತಾ ಇಲ್ಲ.
ಅದು ಬಿಡಪ್ಪ, ಜಾಸ್ತಿ ಲವ್ ಮಾಡಿದ ಸೈಡ್ ಎಫೆಕ್ಟು.
ಈಗೇನಾದರೂ ನಿನ್ನ ನನ್ನ ಹಾಸ್ಪಿಟ್ಲಿಂದ ಕರ್ಕೊಂಡೋದ್ರೆ ನೋಡ್ಬೇಕಾಗುತ್ತೆ ಲವ್ವಿಂದಾಗೋ ಬ್ಯಾಡ್ ಎಫೆಕ್ಟು.
ಹಂಗತೀಯ?
ಹಾ, ನಮ್ಮ ಅಪ್ಪರಾಣೆಗೂ.
ಈಗ ಏನೀಗ ಇಲ್ಲೇ ಇರ್ಬೇಕು ನೀನು ಈ ಹಾಸ್ಪಿಟ್ಲಲ್ಲಿ, ಅಷ್ಟೇ ತಾನೆ?
ಅಷ್ಟು ಮಾಡಿ ಪುಣ್ಯ ಕಟ್ಕೋ.
ಈಗ ಏನು ಮಾಡೋದೀಗ? ಅದು ಸುಂದ್ರಂಗೆ ಹೇಳಿದ್ರೆ ಅವನು ಒಪ್ಪಲ್ಲ ಅಂತ ಕಾಣುತ್ತೆ. ಏನಾದರೂ ಒಂದು ಐಡಿಯಾ ಮಾಡ್ಬೇಕಲ್ಲ, ಏನು ಮಾಡೋದೀಗ?
ಹಾ, ಏಯ್, ಲೈಟ್ಸ್ ಕ್ಯಾಮ್ರಾ ಆಕ್ಷನ್.
ಹ್ಮ್
ನಿನ್ನ ಎದೆ ಒಳಗಡೆ ಏನೋ ಆಗ್ತಾ ಇದೆ,
ಹಾ, ಆಗ್ತಾ ಇದೆ ಆಗ್ತಾ ಇದೆ.
ಉಸಿರಾಡೋಕಾಗ್ತಾ ಇಲ್ಲ.
ಹಾ, ಆಗ್ತಾ ಇಲ್ಲ ಆಗ್ತಾ ಇಲ್ಲ.
ಹಾ ಹಾ, ಮಂಚದ ಮೇಲೆ ಬಿದ್ದು ಒದ್ದಾಡ್ತಾ ಇದೀಯಾ?
ಹಾ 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 ಹಾ
ಒದ್ದಾಡು ಒದ್ದಾಡು. ಈಗ ನಿಮ್ಮಪ್ಪ ಹೋಗಿ ಡಾಕ್ಟರ್ನ ಕರೀತಾನೆ.
ಹಾ, ಕರಿ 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 ಕರಿ.
ಏ ಸುಂದ್ರ,
ಹಾ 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 ಹಾ
ಸುಂದ್ರ, ನನ್ನ ಮಗಂಗೆ ಏನೋ ಆಗ್ತಾ ಇದೆ ಸುಂದ್ರ.
ಹಾ ಕರಿ ಕರಿ ಕರಿ. ಹಾ ಹ್ಮ್
ಏ ನಮ್ ರಾಕೇಶ್ಗೆ ಏನು ಆಗಲ್ಲ ಕಣೋ, ಅವನೊಂಥರ ಫೀನಿಕ್ಸ್ ಬರ್ಡ್ ಇದ್ದಂಗೆ.
ಏ ಸುಂದ್ರ, ಬರ ಬರ, ನೋಡು ನನ್ನ ಮಗ ಹೆಂಗಾಡ್ತಾ ಇದ್ದಾನೆ ನೋಡು ನೋಡು.
ಏನು ಆಗಿಲ್ಲ ಕಣೋ, ಬೆಳಿಗ್ಗೆ ತಾನೇ ಚೆಕ್ ಮಾಡಿದೀನಿ. ರಂಗನಾಥ ಸ್ವಾಮಿ ತರ ಮಲ್ಕೊಂಡಿದ್ದಾನೆ ಕಣೋ ಅಷ್ಟೇ.
ಅಯ್ಯೋ ಮಂಗ ನನ್ನ ಮಗನೇ, ಅವನು ಹಂಗ ಉಸಿರಾಡ್ತಾ ಇದ್ರು ರಂಗನಾಥ ಸ್ವಾಮಿ ತರ ಮಲ್ಕೊಂಡಿದ್ದಾನೆ ಅಂತೀಯಲ್ಲೋ.
ಲೋ ಪೆಕ್ರ ನನ್ ಮಗನೇ, ಅವನ್ಗೇನ್ ಆಗಿಲ್ಲ ಕಣೋ, ಮನೆ ಕರ್ಕೊಂಡೋಗೋ.
ಏಯ್ ಮೈಗಳ ನನ್ನ ಮಗನೇ, ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಡೋದ್ ಬಿಟ್ಟು ಮನೆ ಕರ್ಕೊಂಡು ಹೋಗು ಅಂತೀಯಲ್ಲೋ.
ಏ ಗೂಬೆ ನನ್ ಮಗನೇ, ಈಗೇನ್ ಮಾಡು ಅಂತೀಯಾ? ಒಂದ್ ಎರಡು ದಿವಸ ಇಟ್ಕೋಬೇಕು ಅಂತೀಯಾ?
ಎರಡು ದಿವಸ ಅಲ್ಲ, ಎರಡು ವಾರ ಇಲ್ಲೇ ಇಟ್ಕೋಬೇಕು.
ಹೋಗ್ಲಿ ಬಿಡು, ನೀನು ನಿನ್ ಮಗ ನಿನ್ ದುಡ್ಡು. ಡಾಕ್ಟರ್ ಶ್ವೇತಾ, ಪೇಷಂಟ್ಗೆ ಏನಾಗಿದೆ ಅಂತ ಟೆಸ್ಟ್ ಮಾಡಿ ಆಮೇಲೆ ರಿಪೋರ್ಟ್ ಕೊಡಿ.
ಹ್ಮ್
ಓಕೆ ಓಕೆ ಲೇ ಬಾರೋ.
ಓಕೆ ಸರ್.
ಡಾಕ್ಟ್ರೆ, ನನ್ನ ಎದೆಲ್ಲಿ ಏನ್ ಸೌಂಡ್ ಬರ್ತಿದೆ ರೀ?
ನಿಮ್ಮೆದೆ ಡವ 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 ಅಂತ ಇದೆ.
ಅದು ಡವಡವ ಡವಡವ ಅಂತ ಇಲ್ಲ, ಕಾಫಿ ಕರೀರಿ ಕಾಫಿ ಕರೀರಿ ಅಂತ ಇದೆ.
ಮತ್ತೇನೇನಂತ ಇದೆ?
ಯಾವಾಗ ಕರಿತೀರಾ?
ನನಗೆ ನಿಮ್ಮ ಜೊತೆ ಕಾಫಿ ಕುಡಿಬೇಕು ಅನ್ಸ್ದಾಗ.
ಇದೇನ್ರಿ ಇದು ಅಡ್ಗೋಡ ಮೇಲೆ ಅಲಾರಾಮ್ ಇಡ್ತಾ ಇದೀರಾ? ಇದೆಲ್ಲ ಆಗಲ್ಲ, ಡೇ ಟು ಟೈಮ್ ಮುಹೂರ್ತ ಎಲ್ಲ ಹೇಳ್ಬೇಕು. ಏ, ಇದೇ ಇಷ್ಟ ಆಗಲ್ಲ ನಮ್ಗೆ, ಹೇಳ್ಬೇಕು. ಅದೇ ಇವಾಗ ಡಾಕ್ಟ್ರೆ ನಿಂತ್ಕೊಂಡ್ರೆ ನೋಡಿ ಹೇಗೆ ಹೋಗ್ತಾ ಇದೀರಾ? ಹಳೆ ಕಾಯಿಲೆ ವಾಸಿ ಆಯ್ತು, ಹೊಸ ಕಾಯಿಲೆ ಶುರು ಆಯ್ತು. ಡಾಕ್ಟ್ರೆ, ಔಷಧಿ ಏನಾರ ಇದೆಯಾ? ನಗ್ಬೇಡ್ರಿ ಪ್ಲೀಸ್, ಹಿಂಗ್ ನಕ್ರೆ ಕಾಯಿಲೆ ಜಾಸ್ತಿ ಆಯ್ತದಪ್ಪ ನಮ್ಗೆ. ಏನ್ ಮಾಡೋದು ಇವಾಗ ಡಾಕ್ಟ್ರೆ?